ನೋಡಿ, ನಾನು ಅವತ್ತೊಂದು ಸಲ ಒಂದು ಇದಕ್ಕೊಂದು BUDDING ಮಾಡಿದ ವಿಡಿಯೋವನ್ನು ತೋ ತೋರಿಸಿದೆ, ಯಾವುದು ಲವ್ಲೋರಿಕಾ ಗಿಡಕ್ಕೆ. ಅದನ್ನು ನಾವು ಇವತ್ತು ಕಟ್ ಮಾಡಿ ನೆಡ್ತಾ ಇದ್ದೇವೆ. ನೋಡಿ, ಇದು ಕಂಪ್ಲೀಟ್ ಬೇರು ಬಂದಿದೆ. ಇನ್ನು ಇದನ್ನು ತೆಗೀಲಿಕ್ಕೆ ಉಂಟು, ನಾನು ತೆಗೆಯೋ ವಿಡಿಯೋ ಮಾಡ್ತೇನೆ. ದೊಡ್ಡ ಗಿಡನೇ ನೋಡಿ, ಅದರಲ್ಲಿ ಫುಲ್ ಹಣ್ಣಾಗಿತ್ತು. ನಾನು ಕೊಯ್ದಿದ್ದೇನೆ, ಎಲ್ಲ ಕೊಯ್ದಿದ್ದೇನೆ. ಇನ್ನು ಇದನ್ನು ತಗೊಂಡೋಗಿ ತೋಟದಲ್ಲಿ ನೆಡುವ ಅಂತೇಳಿ. ನೋಡಿ, ಬೇರು ಬಂದಿದೆ. ಬೇರು ಬಂದ ಕಾರಣ ಬೇಗ ಗಿಡ ಹುಷಾರಾಗಿ ಬರ್ತದೆ. ನೋಡಿ, ಇಷ್ಟು ದೊಡ್ಡ ಗಿಡವನ್ನು ನಾವು BUDDING ಮಾಡಿದ್ದು. ಅಂದರೆ ಇಷ್ಟು ದೊಡ್ಡ ಗಿಡವನ್ನು BUDDING ಮಾಡಲಿಲ್ಲ ಯಾರೂ ಸಹ, ನಾನು ನೋಡಲಿಲ್ಲ ಎಲ್ಲಿ ಸಹ. ಮೊನ್ನೆ ಒಂದು ಸಲ ಒಂದು ಗಿಡವನ್ನು ಮಾಡಿದ್ವಿ, ಅದು ಗ್ರೋ ಬ್ಯಾಗಲ್ಲಿ ನೆಟ್ಟಿದೆ, ಅದು ಚೆನ್ನಾಗಿ ಬಂದಿದೆ. ಇದು ದೊಡ್ಡದಾಗಿದೆ ಇದು ಗಿಡ. ಸೊ ಅದಕ್ಕೊಂದು ಹೊಂಡ ಎಲ್ಲ ತೆಗೆದು ಅದರಲ್ಲಿ ನೆಡುವ ಅಂತ ಇದ್ದೀವಿ. ಇವಾಗ ಸ್ವಲ್ಪ ಬಾಡ್ತದೆ ಫಸ್ಟಿಗೆ, ಮತ್ತೆ ರೆಡಿ ಆಗ್ತದೆ. ನೋಡಿ, ಕಾಯೆಲ್ಲ ನಾನು ಅದರಲ್ಲಿ ಹಣ್ಣಾಗಿದ್ದದನ್ನೆಲ್ಲ ಕೊಯ್ದಿದ್ದೇನೆ ನಾನು. ನೋಡಿ, ಕಾಣ್ತಿರ್ಬೋದು. ಇದು ಇದು ಉಪ್ಪಿನಕಾಯಿಗೆ ಎಂಥ ಟೇಸ್ಟ್ ಗೊತ್ತು, ಒಳ್ಳೆ ಟೇಸ್ಟ್ ಉಂಟು ಉಪ್ಪಿನಕಾಯಿ ಹಾಕಿದರೆ. ಮೊನ್ನೆ ಅಮ್ಮ ಮಾಡಿದರು, ನನಗೆ ಅದರ ಒಂದು ಅಷ್ಟು ಗೊತ್ತಿರಲಿಲ್ಲ. ಉಪ್ಪಿನಕಾಯಿ ನಾನೊಂದು ಸಲ ಮಾಡಿದೆ, ನಂಗೆ ಅದಷ್ಟು ನನ್ನ ನಾನು ಮಾಡಿದಷ್ಟು ಇಷ್ಟ ಆಗಲಿಲ್ಲ. ಅಮ್ಮ ಮೊನ್ನೆ ಮಾಡಿದರು, ತುಂಬ ಚೆನ್ನಾಗಿದೆ ಆಯಿತಾ. ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಅದೇ ಟೇಸ್ಟ್ ಉಂಟು ಇದಕ್ಕೆ ಸಹ. ಒಳ್ಳೆಯ ನೋಡಿ, ಇಲ್ಲಿ ನೋಡಿ, ದೊಡ್ಡ ಕಾಯಿಯೊಂದು. ಅದು ತುಂಬ ಹಣ್ಣಾಗುವಾಗ ಒಂಥರ ಮೆರೂನ್ ಕಲರಿಗೆ ಬರ್ತದೆ. ಹುಳಿ ಅಂತ ಹೇಳಿದರೆ ಭಯಂಕರ ಹುಳಿ ಆಯಿತಾ. ಅದಕ್ಕೆ ಉಪ್ಪು, ಮೆಣಸು ಮತ್ತು ವಿನಿಗರೆಲ್ಲ ಹಾಕಿಟ್ರೆ ತುಂಬ ಚೆನ್ನಾಗಿರ್ತದೆ. ಆ ಥರ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಮಾ ಇದು ನೆಲ್ಲಿಕಾಯಿ ಉಪ್ಪೆಲ್ಲ ಹಾಕಿರ್ತೇವಲ್ಲ, ಅದಕ್ಕಿಂತಲೂ ಟೇಸ್ಟ್ ಜಾಸ್ತಿ. ಮತ್ತು ನಾವು ಹೀಗೆ ಉಪ್ಪಿನಕಾಯಿ ಹಾಕಿ ತಿಂತಿದ್ರೆ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇದನ್ನು ನಾವು ನೆಡುವ. ನಾವು ಇದು ಈ ಥರ ಮಾಡಲಿಕ್ಕೆ ಆಗ್ತೈತೆ ಗಿಡವನ್ನೆಲ್ಲ. ಇದೆಲ್ಲ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಮಗೆ ನಮ್ಮ ರಿಲೇಟಿವ್ಸ್ನ ಮನೇಲಿ ಯಾವುದಾದ್ರೂ ಫ್ರೂಟ್ಸ ಏನಾದರೂ ಇದ್ದರೆ ಈ ಥರ ನಮಗೆ BUDDING ಮಾಡಿ ತಗೊಂಡು ಬರ್ಬೋದು. ಮಾತ್ರ ಇದು ನಾವು BUDDING ಮಾಡಿದ ಮಾತ್ರ ದೊಡ್ಡ ಗೆಲ್ಲಾಗಿ ಹೋಯಿತು. ಚಿಕ್ಕ ಗೆಲ್ಲಿಗೆ ನಾವು BUDDING ಮಾಡಬೇಕು, ಚೆನ್ನಾಗಿರ್ತದೆ. ನೋಡಿ, ಎಷ್ಟು ಬೇರು ಬಂದಿದೆ ಗೊತ್ತಾ, ತುಂಬ ನೀರಿಲ್ಲಲ್ಲ.
ಎಂತ? Come come okay.
ನೋಡಿ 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 ಹೇಗುಂಟು ಗೊತ್ತಾ ಬೇರು ಬಂದು. ಮಾತ್ರ ಅದರಲ್ಲಿ ನೀರಿಲ್ಲ ಆಯ್ತು, ಅದಕ್ಕೆ ಇವಾಗ ನೀರು ಹಾಕಬೇಕು. ನೀನು ಯಾಕೆ ಬಂದದೀಗ? ಬಾ. ಹ್ಞೂ, ಕೆಳಗೆ ನೋಡಿ, ನಾನು ನಿನ್ನೆ ಹಾಕಿದೆ ನೀರು, ಆದರೂ ಸಹ ಅದು ನಾವು ಅದಕ್ಕೆ ಫುಲ್ ಕವರ್ ಮಾಡಿದ್ದೇವೆ ಪ್ಲಾಸ್ಟಿಕಲ್ಲಿ. ನೀರಿನ ಇದುಂಟು, ತೇವಾಂಶ ಸ್ವಲ್ಪ ಲೈಟಾಗಿ ಉಂಟು ಅಷ್ಟೇ ಕೆಳಗೆ. ಇನ್ನು ಇದನ್ನು ಅದನ್ನು ಬಿಡಿಸ್ಲಿಕ್ಕೆ ಉಂಟಾ?
ಹ್ಞೂ ಹ್ಞೂ ಏಸು ಬೇಡ.
ಹಾಂ, ಬೇಡ, ಬಿಡಿಸೋದು ಬೇಡ, ಅದು ಹಾಗೇ ನೆಡುವ. ನೋಡಿ, ಅದಕ್ಕೆ ಫುಲ್ ಟೈಟ್ ಮಾಡಿ ಹಾಕಿದ್ದು ನಾವು ಕವರ್. ಇದು ಬಾಟ್ಲ್ ಉಂಟಲ್ಲ, ಬಾಟ್ಲಲ್ಲಿ ಈ ಥರ. ಅದು ನಾನು ವೀಡಿಯೋ ಮಾಡಿದ್ದೇನೆ, ಒಂದು ಶಾರ್ಟ್ ವೀಡಿಯೋನೂ ಮಾಡಿದ್ದೇನೆ. ಇದನ್ನು ಹೀಗೆ ನೆಟ್ಟರೆ ಆಯಿತು. ಇನ್ನು ಚೆನ್ನಾಗಿ ಬರ್ತದೆ ಗಿಡ. ಒಮ್ಮೆ ಮಾತ್ರ ಸ್ವಲ್ಪ ಬಾಡ್ತದೆ, ಸ್ವಲ್ಪ ಎಲೆಲ್ಲ ಉದುರ್ತದೆ, ಮತ್ತೆ ಕರೆಕ್ಟ್ ಆಗ್ತದೆ.
ನೀರಿನ ಎಲ್ಲಿ ಯಾವ್ದು?
ನೀರಿಗೆ ಹೋದವ ಎಲ್ಲಿದ್ದಾನೆ?
ಎಂತದ?
ನೀರು ಹಾಕ್ಬೇಕು ಅದಕ್ಕೆ, ಇಲ್ಲದಿದ್ದರೆ ತುಂಬ ಡ್ರೈ ಆಗಿ ಉಂಟಲ್ಲ. ನೋಡಿ, ಅದನ್ನು ಗಿಡವನ್ನು ನೆಡುವ ನಾವು, ಕೆಳಗಿಡುವಲ್ಲ. ನೋಡಿ, ಹೊಂಡ ಮಾಡಿದ್ದೇವೆ, ದೊಡ್ಡ ಹೊಂಡ ಮಾಡಿದ್ದೇವೆ. ಇನ್ನು ಅದರಲ್ಲಿ ಈ ಥರ ಇಟ್ಟು ನಾನು ಇಟ್ಕೊಳ್ತೇನೆ.
ಪತನ ಕಟ್ಟಿದೆ.
ಹ್ಞೂ, ಮಣ್ಣೆಲ್ಲ ಹಾಕಿ ಕರೆಕ್ಟ್ ಫಿಟ್ ಮಾಡಿ ನೆಟ್ಟರೆ ಆಯಿತು. ಅದು ಈಚೆ ಈಚೆ ತಿರುಗಿಸ್ತೀರಂತ ಅದನ್ನು ಈ ಕಡೆ
ಒಂಚಿಗೆ ಆಚೆಗೆ ಓಡ್ಸಿ, ಆಚೆಗೆ ದೈ ಉಂಟು.
ಅಲ್ಲ, ಇಲ್ಲ ಇದರಲ್ಲಿ ದಾರಿ ಅಲ್ವದು.
ಒಂಜಿ ಇಂಚಿ ಅಂತಲೇ ಇರೋದು.
ಹಾಂ, ಈ ಕಡೆ ಮಾಡಿದ್ರು ಅದಿತ್ತು. ಎಂಚ ಅಂಡಲ್ಲ ಆಪುಂಡು. ಬೇಗ ಬೇಗ. ಓ ಅಂತಲೆಯಾ ಇಂದೆ ಇಂದು ದೆತ್ತದಿಜ್ಜಾ?
ಓಕೆನಾ?
ಹ್ಞೂ ಹ್ಞೂ ವಾಂಡಲ್ಲ ಆ ಸೈಡ್ ಹೋಪುನು
ಒಂಜಿ
ಸಾಧ್ಯ ಅವು ತೊಂದರೆ ಜದ ತೊಂದರೆ ಜಿ.
ಸಾದಿ ಒಂದರಿಗೆ
ಇಪ್ಪಡೆ ಇಂಚನೆ ಇಪ್ಪಡೆ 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 ಬೊಕ ಬೋರ್ಡ್ನ ಗೆಲ್ಲನ್ನು ಕಟ್ತು ನೋಡಿ ಸೈಡ್.
ಗೆಲ್ಲು
ಇದು ಗ್ರೋ ಬ್ಯಾಗಲ್ಲಿ ಒಳ್ಳೆ ಮಿಕ್ಸ್ ಮಣ್ಣುಂಟು, ಅದನ್ನು ಹಾಕಿದರೆ, ಅಂದರೆ ಮಿಕ್ಸ್ ಮಣ್ಣು ಅಂತ ಹೇಳಿದರೆ ಸ್ವಲ್ಪ ಲೂಸ್ ಆಗಿರೋ ಮಣ್ಣು.
ಹೇಗೆ ನಿಕ್ಲೇರಿಗೆ ಬೋಡ್ಸಿ ಆತವು.
ಹಾಂ ಹ್ಞೂ, ಅಲ್ಲಿಡು ಅಮ್ಮ, ನೀರು ಜರ.
ಹ್ಞೂ, ಪಡ ನೀರು ಪಡ ಐತೆಗೆ.
ನೋಡಿ, ಗಿಡ ಎಲ್ಲ ನೆಟ್ಟು ಸೆಟ್ ಆಗಿದೆ ನೋಡಿ. ದೊಡ್ಡ ಗಿಡ ಮಾತ್ರ ಇದು. ಇಷ್ಟು ದೊಡ್ಡ ಗಿಡವನ್ನು BUDDING ಮಾಡಬಾರ್ದಿತ್ತು, ಬಟ್ ಮಾಡಿದ್ದೀವಿ, ಪರವಾಗಿಲ್ಲ, ಆದರೂ ಕರೆಕ್ಟ್ ಆಗ್ತದೆ.
ಏ ಏರಿಗೆ
ಅದು ಒಂದ್ಸಲ ಒಂದು ಟೆನ್ ಫಿಫ್ಟೀನ್ ಡೇಸಿನ ಒಳಗೆ ಆತ ಆಗ ಗಿಡ ಒಂಥರ ಕಾಣುವಾಗಲೇ ಬದುಕಬಹುದಾ ಆ ಥರದೊಂದು ಸಂಶಯ ಬರ್ತದೆ.
ಅವು ಪೂರ ಬೇಡ, ಪೂರ ದಿಂಜ ಪೂರ ಪೂರ ಮುದ್ದೆ ದಿಂಜಲ್ಲ ಮುದ್ದೆ ಅಂದಂಚೆ ಅವು ದಿಂಜ ಒಂಜಿ ಬಾಕಿ ಪೂರ ದಿಂಜ
ಬಟ್ ಏನಾದರೂ ಸಹ ಬದುಕ್ತದೆ, ಒಳ್ಳೆ ಬೇರು ಬಂದಿದೆ. ಸೊ ಹಾಗಾಗಿ ಗಿಡವನ್ನು ಎಲ್ಲ ಕರೆಕ್ಟ್ ಆದ ನಂತರ ಒಳ್ಳೆ ರೀತಿಯಲ್ಲಿ ಚಿಗುರಿ ಬಂದ ನಂತರ ನಾನು ಇನ್ನೊಂದು ಸಲ ವೀಡಿಯೋ ಮಾಡಿ ತೋರಿಸ್ತೇನೆ.
ಪೂರ ಮುದ್ದೆ ಅಂದ ದಿಂಜಲ ಸಮೇತ ಅಡಿಗೆ ಅಂಚೆನೆ ಒಂದು
ಇದು ನೋಡಿ, ಇದು ನಮ್ಮ ತೋಟ, ಹೊಸ ಗಿಡ, ಅಡಿಕೆ ಸಸಿಯನ್ನು ನೆಟ್ಟ ಗಿಡ, ತುಂಬ ಚೆನ್ನಾಗಿ ಬಂದಿದೆ ಗಿಡ ಎಲ್ಲ. ಇದರ ಎಡೆಯಲ್ಲೆಲ್ಲ ನಮಗೆ ಫ್ರೂಟ್ಸಿನ ಗಿಡವನ್ನು ನೆಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಬಟ್ ಏನು ಅಂತ ಹೇಳಿದರೆ ಇಲ್ಲಿ ದನ ಬರ್ತದೆ, ನಮ್ಮದಂದರೆ ಫುಲ್ ಓಪನ್, ಹಾಗಾಗಿ ಇದಕ್ಕೆ ಫುಲ್ ಬೇಲಿ ಎಲ್ಲ ಮಾಡದೆ ಯಾವುದೇ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಇಲ್ಲಿ ಕಾಣ್ತಿರ್ಬೋದು, ಅದು ಬಾಳೆ ಗಿಡ ನೆಟ್ಟದ್ದು ನಾವು. ಫಸ್ಟ್ ನೆಡುವಾಗಲೇ ದನ ಬಂದು ಫುಲ್ ಫಿನಿಶ್ ಮಾಡಿತ್ತು ಅದನ್ನು. ಪುನಃ ನಾವು ಅದಕ್ಕೆ ನೆಟ್ಟೆಲ್ಲ ಕಟ್ಟಿ ಇವಾಗ ರೆಡಿ ಮಾಡಿ ಇಟ್ಟಿದ್ದೇವೆ. ಇನ್ನು ಅದನ್ನು ತಿನ್ನಲಿಕ್ಕೆ ಏನಾಗೋದಿಲ್ಲ. ಸೊ ಹಾಗಾಗಿ ಬೇರೆ ಗಿಡ ನೆಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ನೋಡಿ. ಕೆಲವು ಗಿಡ ಉಂಟು, ಪೀನಟ್ ಬಟರ್ ಅದು ಇದೆಲ್ಲ ಉಂಟು. ಸೊ ನೋಡಿ, ಇದೆಲ್ಲ ಟ್ವೆಂಟಿ ಫೈವ್ ಲೀಟರ್ ಗ್ರೋ ಬ್ಯಾಗಲ್ಲಿ ನಾವು ತುಂಬ ಗಿಡ ಎಲ್ಲ ನೆಟ್ಟಿದ್ವಿ.
ಅವು ಅಂಚೆ
ಅದನ್ನೆಲ್ಲ
ಅವು ಪಡು ನಾನು.
ಅವು ಪಡ ಐನ ಪಡ ಐನ ತರಕ ತೂಜಿ
ಅಂದರೆ ಇನ್ನು ಮೆಣಸಿನ ಗಿಡ ಮತ್ತು ಬೆಂಡೆಕಾಯಿ ಅದೆಲ್ಲ ತುಂಬ ಉಂಟು, ಗಿಡ ಮಾಡಿದುಂಟು, ಅಲಸಂದೆ ಗಿಡ, ಇದನ್ನೆಲ್ಲ ಇದರಲ್ಲಿ ನೆಡುವ ಅಂತೇಳಿ ಮಣ್ಣೆಲ್ಲ ರೆಡಿ ಮಾಡಬೇಕು. ಇನ್ನು ಮಧ್ಯಾಹ್ನ ನಂತರ ಆ ಕೆಲಸ ಉಂಟು. ಬೆಳಗ್ಗೆಲ್ಲ ತೋಟದ ಕೆಲಸ ಆಯಿತು. ಇಲ್ಲೆಲ್ಲ ತುಂಬ ಗಿಡ ಎಲ್ಲ ಬಂದಿತ್ತು, ಅದನ್ನೆಲ್ಲ ತೆಗೆದು ಮತ್ತು ಸ್ವಲ್ಪ ಕ್ಲೀನ್ ಮಾಡಿದ್ದೇವೆ ತೋಟವನ್ನು. ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಉಂಟಲ್ಲ ಇವಾಗ. ನೆಕ್ಸ್ಟ್ ಇನ್ನು ನಮ್ಮ ಟೆರಿಸಿಗೆ ಹೋಗಬೇಕು ಮಧ್ಯಾಹ್ನ ನಂತರ. ಇವಾಗ ಮಧ್ಯಾಹ್ನ ಆಯಿತು, ಹೆವಿ ಬಿಸಿಲಿದೆ ಇಲ್ಲಿ, ಆಗೋದಿಲ್ಲ. ಇಲ್ಲಿ ಕಾಣುವಾಗ ತೋಟ ಅಲ್ವ, ಹಾಗಾಗಿ ನೆರಳು ಕಾಣ್ತುಂಟು. ಮಧ್ಯಾಹ್ನ ನಂತರ ಹೋಗಬೇಕು. ನೆಕ್ಸ್ಟ್ ನಾನು ವೀಡಿಯೋ ಮಾಡಿ ತೋರಿಸ್ತೇನೆ. ಹೋಗ ಹೋಗಲ್ಲ. ಇಶ್ ನನ್ನ ಹಸನ್ನು ನೋಡಿ ಹೇಗಿದ್ದಾರೆ ಹೇಳಿ. ಹುಲ್ಲೆಲ್ಲ ತೆಗಿಲಿಕ್ಕಿತ್ತು ತೋಟದಲ್ಲಿ, ಸೊ ಹಾಗಾಗಿ ನೋಡಿ ಕಾಣ್ತದೆ ಹೇಗಿದ್ದಾರೆ ಅಂತೇಳಿ, ಹೇಗಿದ್ದವರು ಹೇಗಾದರು ಅಂತೇಳಿ. ಶಮಿತ್ ಹಾಯ್ ಮಾಡು, ಹಾಯ್ ಮಾಡ. ಹ್ಮ್ ಇದು ನನ್ನ ದೊಡ್ಡ ಮಗ, ತುಂಬ ಒಳ್ಳೆ ಕೆಲಸ ಮಾಡ್ತಾನೆ ಅವನು.
ಹಾರ್ಡ್ ವರ್ಕರ್
ಹಾಂ, ಹಾರ್ಡ್ ವರ್ಕರ್ ಅಲ್ಲನಾ? ಓಯ್ ನೀ ಕೆಲಸ ಮಾಡು. ಅವನ ಹಲ್ಲು ನೋಡಿ ಅದು ಈ ಮಾಡು ಈ
ಮೇಡಮ್ ಹತ್ತದ ನೋಡ
ಹಾಗೆ. ನೆಕ್ಸ್ಟ್ ಇನ್ನು ಎಲ್ಲ ಜವಾಬ್ದಾರಿ ಅವನಿಗೆಲ್ಲ. ಹಾಗೆ ಅವನನ್ನು ಒಟ್ಟಿಗೆ ಕೆಲಸ ಮಾಡುವಾಗೆಲ್ಲ ಕರ್ಕೊಂಡು ಬರೋದು, ಹೆಲ್ಪ್ ಮಾಡ್ತಾನೆ, ಕೆಲಸ ಸಹ ಮಾಡ್ತಾನೆ, ಬೊಬ್ಬೆ ಸಹ ಮಾಡ್ತಾನೆ, ಎಲ್ಲ ಸಹ ಇದೆ.
ಇದು ಆರ್ನೂರು ಆನ ಅಂತ ಆಡಲಲ್ಲ ದೆಪ್ಪುಜಿ ಅಡಿಕೆ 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 ಉಂಟು ಅಡಿಕೆ
ನಾವು ಮಕ್ಕಳಿಗೆ ಚಿಕ್ಕಂದಿಂದಲೇ ಕೆಲಸಗಳನ್ನು ಹೇಳಿಕೊಡ್ಬೇಕು. ಆಗ ಅವರು ದೊಡ್ಡದಾಗುವಾಗ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾರೆ ಅಲ್ಲ.
ತುಗ ಏನ ದೆಪ್ಪುಗ ಕೊಡ ಕೊಡ.